ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಬೀಟ್ರೂಟನ್ನು ಬಳಸಿ ಒಂದು ಆರೋಗ್ಯಕರವಾದ ಒಂದು ಪುಂಡಿ ರೆಡಿ ಮಾಡಿದ್ದೇನೆ. ಒಗ್ಗರಣೆ ಪುಂಡಿ ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಒಗ್ಗರಣೆ ಪುಂಡಿ ಬೀಟ್ರೂಟನ್ನು ಬಳಸಿ ಹೇಗೆ ಮಾಡ್ಬೋದು ಅಂತ ನೋಡೋಣ. ನಾನಿವತ್ತು ಒಂದು ಬ್ರೇಕ್ಫಾಸ್ಟ್ ರೆಡಿ ಮಾಡುವಂತಿದ್ದೇನೆ. ಬೀಟ್ರೂಟನ್ನು ಬಳಸಿ ಒಂದು ಬೀಟ್ರೂಟ್ ತಕ್ಕೊಂಡಿದ್ದೇನೆ, ಆರೋಗ್ಯಕರವಾದ
ಪುಂಡಿ ಮಾಡುವಂತಿದ್ದೇನೆ.
ಅಕ್ಕಿ ಹುಡಿ ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ತಕ್ಕೊಂಡಿದ್ದೇನೆ. ಜಾಸ್ತಿ ಬೇಕು ಹೇಳುವವರು ಒಂದು ಬೌಲ್ ಬೇಕಾದರೂ ತಕ್ಕೊಳ್ಬೋದು, ನಿಮಗೆ ತಕ್ಕ ತಕ್ಕೊಳ್ಳಿ. ಮತ್ತು ಇದನ್ನೆಲ್ಲ ಈಗ ಬೀಟ್ರೂಟನ್ನು ಕಟ್ಟು ಮಾಡಿಕೊಳ್ಳಿ ಒಮ್ಮೆ.
ಹೀಗೆ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಈಗ ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಿದ್ದೇನೆ. ನೀರು ನೀರು ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪವಾಗಿ ನೇ ಆದಷ್ಟು ನೈಸಾಗುವಾಗೆ ಕಡಿಬೇಕು. ಸ್ವಲ್ಪ ಬೇಕಾದರೆ ಮತ್ತೆ ಸ್ವಲ್ಪ ನೀರು ಹಾಕಿಕೊಳ್ಳಿ, ಸ್ವಲ್ಪ ದಪ್ಪವಾಗಿ ಕಡೀರಿ. ಮತ್ತು ಹಿಟ್ಟಿನೊಟ್ಟಿಗೆ ಹಾಕಿ ಮಿಕ್ಸ್ ಮಾಡಲಿಕ್ಕುಂಟು ಹಾಗೆ ನೋಡಿ, ಸ್ವಲ್ಪ ದಪ್ಪವಾಗಿ ನೈಸಾಗುವಾಗೆ ಕಡ್ದಿದ್ದೇನೆ. ಹಿಟ್ಟು ಸ್ವಲ್ಪ ಜರಡಿ ಹಿಡಿದು ಕ್ಲೀನ್ ಮಾಡಿಟ್ಟದು. ಈಗ ದೊಡ್ಡ ಒಂದು ಪಾತ್ರೆಗೆ ಹಾಕಿ ಕೊಡ್ತಿದ್ದೇನೆ. ಅದು ಮಿಕ್ಸ್ ಮಾಡುವಾಗ ಕಷ್ಟ ಆಗ್ತದೆ ಅಂತೇಳಿ ಹಾಗೆ ಈಗ ಕಡ್ದಿಟ್ಟ ಬೀಟ್ರೂಟನ್ನು ಇದರೊಟ್ಟಿಗೆ ಹಾಕ್ತೇನೆ. ಹೀಗೆ ಮಾಡೋದ್ರಿಂದ ಮಕ್ಕಳಿಗೆ ಮಕ್ಕಳು ಒಳ್ಳೆ ತಿಂತಾರೆ, ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ನೀರು ಬೇಕಾದರೆ ಮಾತ್ರ ಹಾಕಿಕೊಳ್ಬೋದು. ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ತಿದ್ದೇನೆ. ಸ್ವಲ್ಪ ರುಚಿಗೆ ತಕ್ಕ ಹಾಕಿಕೊಳ್ಳಿ. ಮತ್ತು ಬೇಕಾದರೆ ಹಾಕು, ಒಗ್ಗರಣೆ ಹಾಕುವಾಗ ಹಾಕುವುದು ಅಷ್ಟೇ. ಮತ್ತು ನಾನು ನೀರೇನು ಮಿಕ್ಸ್ ಮಾಡಲಿಕ್ಕೆ ಹೋಗಲಿಲ್ಲ. ನೀರು ಬೇಕು ಅಂತ ಹೇಳುವವರು ಮಾತ್ರ ಸ್ವಲ್ಪ ಬೇಕಾದರೆ ಹಾಕಿಕೊಳ್ಬೋದು. ನಾನು ಇದರಲ್ಲೇ ಒಳ್ಳೆ ಮಿಕ್ಸ್ ಮಾಡ್ತಿದ್ದೇನೆ. ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಹಿಟ್ಟು ರೆಡಿಯಾಗಿದೆ ಈಗ. ಮತ್ತು ಇದು ನೀರೇನು ಹಾಕ್ಲಿಕ್ಕೆ ಹೋಗಲಿಲ್ಲ, ಬೀಟ್ರೂಟ್ ಅದರಲ್ಲೇ ಮಿಕ್ಸ್ ಮಾಡಿಟ್ಟದು, ಸ್ವಲ್ಪ ನೀರು ಹಾಕಿ ಕಡ್ದದು. ಮತ್ತು ಈಗ ರೆಡಿಯಾಗಿದೆ ಇದು. ಈಗ ಉಂಡೆ ಕಟ್ಟಿಕೊಳ್ಬೇಕು. ಈಗ ನಾನು ಸಣ್ಣ ಸಣ್ಣ ಉಂಡೆ ಕಟ್ಟಿಕೊಳ್ತಿದ್ದೇನೆ. ಆದಷ್ಟು ಸಣ್ಣ ಸಣ್ಣದು ಉಂಡೆ ಕಟ್ಟಿಕೊಳ್ಳಿ. ನೋಡಿ, ಸಣ್ಣ ಸಣ್ಣದು ಉಂಡೆ ಕಟ್ಟಿಟ್ಟಿದ್ದೇನೆ. ನೋಡಿ, ಇಡ್ಲಿ ಪಾತ್ರೆ ಇಟ್ಟಿದ್ದೇನೆ, ಒಂದು ಎಲೆ ಇಟ್ಟಿದ್ದೇನೆ ಅದರ ಮೇಲೆ. ಈಗ ಹವೆಯಲ್ಲಿ ಬೇಯಿಸ್ಕೊಳ್ಬೇಕು. ಎಲ್ಲವನ್ನು ಹೀಗೆ ಹಾಕಿಕೊಳ್ಳಿ.
ಈಗ ಇದನ್ನು ಮುಚ್ಚಿಡಿ, ಮುಚ್ಚಿಟ್ಟು ಬೇಯಿಸ್ಕೊಳ್ಳಿ. ಬೇಯಿಸಿ ನೋಡಿ, ಬೆಂದಿದೆ ಈಗ. ಇದೀಗ ಒಂದು ಬಾಣಲೆ ತಗೊಂಡಿದ್ದೇನೆ ಒಂದು ಬಾಣಲೆ ತಗೊಂಡಿದ್ದೇನೆ ಅದಕ್ಕೆ ಈಗ ಎಣ್ಣೆ ಹಾಕಿಕೊಳ್ಬೇಕು. ತೆಂಗಿನೆಣ್ಣೆ ಹಾಕ್ತಿದ್ದೇನೆ. ನಾಲ್ಕು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿದೆ, ಮತ್ತು ಒಂದು ಸ್ಪೂನು ತುಪ್ಪ ಹಾಕ್ತೇನೆ. ಹೀಗೆ ಹಾಕೋದ್ರಿಂದ ಟೇಸ್ಟ್ ಒಳ್ಳೆಯದಾಗಿರ್ತದೆ ಅಂತ ಹೇಳಿ ಒಂದು ಸ್ಪೂನ್ ತುಪ್ಪ ಹಾಕೋದು. ಮತ್ತು ಸಾಸಿವೆ ಹಾಕಿಕೊಳ್ಳಿ ಒಗ್ಗರಣೆಗೆ. ಒಂದು ಮೂರು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ತೇನೆ. ಒಂದು ನಾಲ್ಕು ಎಸಳು ಬೇಕಾದರೆ ಹಾಕಿಕೊಳ್ಬೇಕು, ನಾಲ್ಕು ಹಾಕಿದೆ. ಮತ್ತು ಇದಕ್ಕೆ ನೀರುಳ್ಳಿ, ಸಣ್ಣ ನೀರುಳ್ಳಿ ಒಂದು ನೀರುಳ್ಳಿ ಹಾಕಿಕೊಳ್ತೇನೆ. ಮತ್ತು ಒಂದು ಎರಡು ಮೆಣಸು ಕಟ್ ಮಾಡಿ ಹಾಕಿ, ಸಣ್ಣ ಸ್ಪೂನ್ ಒಂದು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಮತ್ತು ಕರಿಬೇವು ಹಾಕಿ. ಹಾಕಿದ ಮೇಲೆ ಎಲ್ಲ ಮಿಕ್ಸ್ ಮಾಡಿ. ತಕ್ಕ ಉಪ್ಪು ಹಾಕಿದ್ದೇನೆ, ಇದಕ್ಕೆ ಸ್ವಲ್ಪ ಹಾಕಿಕೊಳ್ತಿದ್ದೇನೆ. ರುಚಿಗೆ ತಕ್ಕ ಹಾಕಿದ ಮೇಲೆ ಒಳ್ಳೆ ಸ್ವಲ್ಪ ನೀರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಗೋಲ್ಡನ್ ಕಲರ್ ಬರಬೇಕು. ಸ್ವಲ್ಪ ಕಲರ್ ಚೇಂಜ್ ಆದ ಮೇಲೆ ತೆಂಗಿನ ತುರಿ ಹಾಕಿಕೊಳ್ಳಿ. ಉರಿಯಲ್ಲಿಟ್ಟು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನಿಮಗೆ ಸ್ವೀಟು ಬೇಕು ಹೇಳುವವರು ಸ್ವಲ್ಪ ಬೇಕಾದರೆ ಸಕ್ಕರೆ ಹಾಕಿಕೊಳ್ಬೋದು, ನಾನು ಹಾಕೋದಿಲ್ಲ. ಬೀಟ್ರೂಟಲ್ಲಿ ಸ್ವೀಟು ಉಂಟು ಸಾಕು ಅಂತೇಳಿ. ಈಗ ಇದನ್ನು ಹಾಕಿಕೊಳ್ಳಿ. ಈಗ ಹಾಕಿದ ಮೇಲೆ ಕಡಬನ್ನು ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ, ಒಟ್ಟಿಗೆ ಬರಬೇಕು. ಸಣ್ಣ ಉರಿಯಲ್ಲಿಟ್ಟು ಒಳ್ಳೆ ಮಿಕ್ಸ್ ಮಾಡಿ ಆಗಿದೆ. ಗ್ಯಾಸ್ ಆಫ್ ಮಾಡಿಕೊಳ್ಳಿ. ನಾನು ಇದನ್ನು ಸರ್ವಿಂಗ್ ಮಾಡಿಕೊಳ್ತಿದ್ದೇನೆ. ಇದು ಹೀಗೆ ತಿನ್ಬಹುದು ಬೇಕಾದರೆ, ತುಂಬ ಟೇಸ್ಟಾಗಿರ್ತದೆ. ನಿಮಗೆ ಚಟ್ನಿ ಬೇಕು ಅಂತ ಹೇಳುವವರು ಚಕ್ ಚಟ್ನಿ ಬೇಕಾದರೆ ಮಾಡಿಕೊಳ್ಬೋದು.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ ಆರೋಗ್ಯಕರವಾದ ಬೀಟ್ರೂಟ್ ಪುಂಡಿ, ಒಗ್ಗರಣೆ ಪುಂಡಿ ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.